ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸೊನ್ನು ರಾಘು. ಇದು ನಮ್ಮೂರಲ್ಲಿ ಶ್ರೀ ಸ್ವಾಮಿ ವಿವೇಕಾನಂದ ದೇವಸ್ಥಾನದಲ್ಲಿ ದಿವ್ಯ ಗಾನಾಮೃತ ಅಂತ ಒಂದು ಫಂಕ್ಷನ್ ಇತ್ತು. ಅಲ್ಲಿಗೆ ಹೋಗಿದ್ವಿ. ಅಲ್ಲಿಗೆ ಅಂದರೆ ಸ್ವಾಮಿ ವಿವೇಕಾನಂದ ದೇವಸ್ಥಾನಕ್ಕೆ ತುಂಬ ಸಲ ಹೋಗಿದ್ವಿ. ಆದರೆ ಈ ಥರ ಫಂಕ್ಷನ್ಗೆ ಇದೇ ಫಸ್ಟ್ ಹೋಗಿದ್ದು. ನಾವು ಇಷ್ಟು ಜನ ಹೋಗಿದ್ವಿ, ನಮ್ಮ ಮನೆ ಅಕ್ಕಪಕ್ಕದವರು. ನಾವು ಹೋಗೋಷ್ಟರಲ್ಲಿ ನಾವು ಗೊತ್ತಲ್ಲ, ಯಾವಾಗ್ಲೂ ಅರ್ಧಕ್ಕೇ ಹೋಗೋದು. ನಾವು ಹೋದಾಗ ಆಲ್ರೆಡಿ ಇಷ್ಟು ಜನ ಹೋಗಿ ಸೇರಿದ್ರು. ತುಂಬ ಜನ ಇದ್ದರು. ಮೇಲ್ಗಡೆನೂ ಇನ್ನೂ ಇತ್ತು. ಅವ್ರು ಯಾವ ಯಾವ ರೀತಿ ಹೇಳ್ತಿದ್ರು ಅಂತ ಮುಂದೆ ನೋಡಿ, ಸಾಂಗು ಇದೆ ನೋಡಿ.
ಭೇಟಿ ನಡೀತದೆ. ಗುರುದೇವರ ಸಾಮೀಪ್ಯ ನರೇಂದ್ರನನ್ನ ಭಾವನೆಯನ್ನ ಪರಿವರ್ತಿಸುತ್ತೆ, ಭಾವನೆಯನ್ನ ನಿಯಂತ್ರಿಸುತ್ತೆ, ಜವಾಬ್ದಾರಿಯನ್ನ ಹೆಚ್ಚಿಸುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ನರೇಂದ್ರ ನಿರ್ಧರಿಸ್ತಾನೆ, ನಾನೇನಿದ್ರು ನನ್ನ ಗುರುದೇವರಿಗೋಸ್ಕರ ನನ್ನ ಜೀವನವನ್ನ ಮುಡಿಪಾಗಿಡ್ತೇನೆ ಅಂತ ಸಂದರ್ಭ. ಆ ಸಮಯದಲ್ಲಿ ಒಂದು ಬರ ಸಿಡಿಲಿನಂತೆ ಒಂದು ಆಘಾತ ಆಗತ್ತೆ. ಗುರುದೇವ ಶ್ರೀರಾಮಕೃಷ್ಣರಿಗೆ ಗಂಟಲಿನ ಕ್ಯಾನ್ಸರ್ ಬಂದಿದೆ ಅಂತ ಹೇಳಿ ಒಂದು ವಾರ್ತೆ ತಲುಪತ್ತೆ. ಆ ಸಂದರ್ಭ ವೈದ್ಯರು ಬರ್ತಾರೆ, ನೋಡ್ತಾರೆ.
ಆನಂದಮಯಿ ನೀಯನ್ನ ನಿರಾನಂದ ಗೈಯದಿರೋ ಹೇ ಆನಂದ ಮಯಿ ನೀಯನ್ನ ನಿರಾನಂದ ಗೈಯದಿರೋ ನಿನ್ನ ಪಾದವನುಳಿದು ಅನ್ಯದಾವುದನು, ನಿನ್ನ ಪಾದವನುಳಿದು ಅನ್ಯದಾವುದನು ಎನ್ನಯ ಮನವು ಕಾಣದು ತಾಯೇ, ನಿನ್ನ ಪಾದವನುಳಿದು ಅನ್ಯದಾವುದನು ಎನ್ನಯ ಮನವು ಕಾಣದು ತಾಯೇ. ಮೃತ್ಯುವು ಬಂದಿಲ್ಲಿ ಸಿಡಿಗೊಟ್ಟು ತಿಹನು, ಮೃತ್ಯುವು ಬಂದಿಲ್ಲಿ ಸಿಡಿಗೊಟ್ಟು ತಿಹನು, ತಪ್ಪೆನ್ನದೇನೋ ಅರಿಯೇನು ನಾನು ಹೇ ಆನಂದ ಮಯಿ ನೀಯನ್ನ ನಿರಾನಂದ ಗೈಯದಿರೋ ಭವಾನಿಯನ್ನೋತ ಭಾಸೆಯು ಇದ್ದೀತು ಮನದಿ, ಭವಾನಿಯನ್ನೋತ ಭವವ ದಾಟುವೆ ಎನ್ನುವ ಆಸೆಯು ಇದ್ದಿತು ಮನದಿ. ತುಂಬಿದ ಕಡಲೋಳು ಮುಳುಗಿಪೆ ಎಂಬುದ, ತುಂಬಿದ ಕಡಲೋಳು ಎಂಬುದ ಕಂಡವನೆಲ್ಲನ ಕನಸಿನಲೋ ಹೇ ಆನಂದ.
ಈ ರೀತಿ ಎಲ್ಲ ಭಕ್ತಿಗೀತೆ ಅಂದರೆ ದೇವ್ರದ್ದು ಗುರೂಜಿಯವ್ರ ಬಗ್ಗೆ ಎಲ್ಲ ಹಾಡೆಲ್ಲ ಹೇಳಿ ಅವ್ರ ಬಗ್ಗೆ ಎಲ್ಲ ಹೇಳ್ತಾಯಿದ್ರು. ನಾವು ಹೋಗೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಗಿದ್ದರಿಂದ ಸ್ವಲ್ಪ ಆಲೇ ಮುಗ್ದೋಗಿತ್ತು. ನಾವು ಹೋದಾಗ ಸ್ವಲ್ಪ ಹೇಳ್ತಾಯಿದ್ರು, ಇನ್ನೂ ಮುಂದೆ ಹೇಳ್ತಾ ಇದ್ದಾರೆ. ಯಾವ್ಯಾವ ರೀತಿ ಹೇಳ್ತಾರೆ ಅಂತ ಕೇಳಿಸ್ಕೊಳ್ಳಿ, ಮುಂದೆ ಅದ್ರ ಬಗ್ಗೆ ಹೇಳ್ತೀನಿ.
ಜೀವನದ ಒಳ ಅರ್ಥ ನಿನಗೆ ಅರ್ಥ ಆಯ್ತಾ? ಶಾರದಾ ಮಾತೆಗೆ ಆಶ್ಚರ್ಯ ಆಗತ್ತಾರೆ, ನನಗ್ ಬಂದ ಸ್ವಪ್ನ ನಾನು ಹೇಳದೆ ನನ್ನ ಗುರುದೇವರಿಗೆ ಗೊತ್ತಾಗತ್ತೆ ಅಂತಂದ್ರೆ ಇವರು ಸಾಕ್ಷಾತ್ ಕಾಳಿಯ ಅವತಾರ ಅಂತ ಹೇಳಿ ಗುರುದೇವರಿಗೆ ಕ್ಷಣ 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 ವಂದಿಸ್ತಾರೆ. ಆ ಸಂದರ್ಭದಲ್ಲಿ ತಾಯಿ ಶಾರದಾ ಮಾತೆಯವರು ಧೈರ್ಯ ತಂದ್ಕೋತಾರೆ, ಇಲ್ಲ ನಾನೇನಿದ್ರು ಗುರುದೇವರ ನೆರಳಿನಲ್ಲಿ ಅವರ ಇಚ್ಛೆ ಏನಿದೆ ಅದನ್ನ ಕಾಳಿಯ ಇಚ್ಛೆ ಅಂತ ಹೇಳಿ ಜೀವನವನ್ನ ಸಾಧಿಸ್ಬೇಕು. ಎಲ್ಲ ಹಿನ್ನೆಲೆಯಲ್ಲಿದ್ದಾಗ ಗುರುದೇವ ಶ್ರೀರಾಮಕೃಷ್ಣರು ತಾಯಿ ಶಾರದಾ ಮಾತೆಯವರಿಗೆ ಹೇಳ್ತಾರೆ, ನಾನು ಇನ್ನು ಕೆಲ ದಿನಗಳಲ್ಲಿ ನನ್ನ ಜೀವನವನ್ನ ಬಿಡ್ತಾ ಇದ್ದೀನಿ. ಕಾಳಿ
ಎಲ್ಲಿ ಶಾಂತಿ ಸ್ನೇಹವೋ ಅಲ್ಲಿ ರಾಮಕೃಷ್ಣನು, ಎಲ್ಲಿ ಭ್ರಾಂತಿ ದೂರವೋ ಅಲ್ಲಿ ರಾಮಕೃಷ್ಣನು, ಎಲ್ಲಿ ಭ್ರಾಂತಿ ದೂರವೋ ಅಲ್ಲಿ ರಾಮಕೃಷ್ಣನು, ಎಲ್ಲಿ ಹೊಂದಿ ಬಾಳ್ವೆಯೋ ಅಲ್ಲಿ ರಾಮಕೃಷ್ಣನು,
ಎಲ್ಲಿ ಹೊಂದಿ ಬಾಳ್ವೆಯೋ ಅಲ್ಲಿ ರಾಮಕೃಷ್ಣನು,
ಎಲ್ಲಿ ಹೊಂದಿ ಬಾಳ್ವೆಯೋ ಅಲ್ಲಿ ರಾಮಕೃಷ್ಣನು.
ಈ ರೀತಿ ಎಲ್ಲ ಆಡ್ತಾಯಿದ್ರು. ಆದರೆ ನಾವು ಅವ್ರ ಜೊತೆ ಭಜನೆ ಮಾಡ್ಕೊಂಡು ಕೂತಿದ್ವಿ. ನಾವು ಹೋಗೋಷ್ಟ್ರಲ್ಲಿ ಅರ್ಧ ಆಗಿತ್ತು ಅಂತ ಹೇಳಿದ್ನಲ್ಲ, ಅದರಿಂದ ಸ್ವಲ್ಪ ಅರ್ಥ ಆಯಿತು, ಇನ್ನು ಸ್ವಲ್ಪ ಅರ್ಥ ಆಗಲಿಲ್ಲ. ನನ್ನ ಫ್ರೆಂಡು
ಅಲ್ಲಿ ರಾಮಕೃಷ್ಣನು, ಎಲ್ಲಿ ಇಷ್ಟ ಪ್ರೇಮವೋ ಅಲ್ಲಿ ರಾಮಕೃಷ್ಣನು, ಎಲ್ಲಿ ಇಷ್ಟ ಪ್ರೇಮವೋ ಅಲ್ಲಿ ರಾಮಕೃಷ್ಣನು, ಎಲ್ಲಿ ದೈನ್ಯ ಭಾವವೋ ಅಲ್ಲಿ ರಾಮಕೃಷ್ಣನು, ಎಲ್ಲಿ ದೈನ್ಯ ಭಾವವೋ ಅಲ್ಲಿ ರಾಮಕೃಷ್ಣನು, ಎಲ್ಲಿ ಪುಣ್ಯ ನಾಮವೋ ಅಲ್ಲಿ ರಾಮಕೃಷ್ಣನು, ಎಲ್ಲಿ ಪುಣ್ಯ
ಸ್ವಾಮಿ ವಿವೇಕಾನಂದ ದೇವಸ್ಥಾನದಲ್ಲಿ ಮೇಲ್ಗಡೆ ಒಂದು ಚೌಟ್ರಿ ಇದೆ, ಮದುವೆ ಚೌಟ್ರಿ. ಅಲ್ಲಿ ಆಲ್ರೆಡಿ ಈ ರೀತಿ ಎಲ್ಲ ರೆಡಿ ಮಾಡಿ ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿ ಆಲ್ರೆಡಿ ಫಂಕ್ಷನ್ ಸ್ಟಾರ್ಟ್ ಆಗಿತ್ತು. ಅಲ್ಲಿ ಮೇಲ್ಗಡೆ ಹಾಲಲ್ಲಿ ಜನ ತುಂಬೋಗಿದ್ರು ಅಂತ ಕೆಳಗಡೆ ಪೆಂಡಲ್ ಹಾಕ್ಸಿ ಈ ರೀತಿ ಮೇಲ್ಗಡೆಯಿಂದ ಸ್ಕ್ರೀನಲ್ಲಿ ಬರೋ ಥರ ಟಿ ವಿ ಥರ ಹಾಕ್ಸಿದ್ರು. ಅಲ್ಲಿ ಕುತ್ಕೊಂಡು ನಾವು ಕೇಳ್ತಿದ್ದಿದ್ದು. ನನ್ನ ಫ್ರೆಂಡು ಈ ರೀತಿ ಫಂಕ್ಷನ್ ಮಾಡಿದಾಗೆಲ್ಲ ಬಂದು ಕರೀತಾ ಇದ್ಲು. ಆದರೆ ನಾವು ಯಾವುದಕ್ಕೂ ಹೋಗಿರಲಿಲ್ಲ, ನಮ್ಮ ಮಕ್ಕಳು ಕರ್ಕೊಂಡು ಹೋಗ್ಬೇಕಲ್ಲ ಅಂತ ಯಾವುದಕ್ಕೂ ಹೋಗಿರಲಿಲ್ಲ. ಬಟ್ ಇದೇ ಫಸ್ಟ್ ಹೋಗಿದ್ದು. ಇಷ್ಟ ಆಯಿತು. ಅಲ್ಲಿ ಕೇಳ್ತಿದ್ದಿದ್ದು ಹಾಡು, ಭಜನೆಗಳು, ಅವ್ರು ಹೇಳ್ತಿದ್ದಿದ್ದೆಲ್ಲ ಕೇಳಿದ್ರೆ ಇಷ್ಟ ಆಗ್ತಿತ್ತು, ಇನ್ನೂ ಕೇಳಬೇಕು ಅಂತ ಅನ್ನಿಸ್ತಾ ಇತ್ತು. ಆದರೆ ನಮ್ಮ ಮಕ್ಕಳು ಗೊತ್ತಲ್ಲ, ಕುತ್ಕೊಳ್ಳೋಕ್ಕೆ ಬಿಡ್ತಿರ್ಲಿಲ್ಲ.
ಸೂರ್ಯ ಕಿರಣ ಬಿಂಬ ಚಂದ್ರಿಕೆ ತಾಯಿ ಅಂಬಿಕೆ. ಕಿರಣಬಿಂಬ ಚಂದ್ರ.
ಅದೆಲ್ಲ ಆದಮೇಲೆ ಬನ್ನಿ ಇದ್ರೊಳಗಡೆ ದೇವಸ್ಥಾನದೊಳಗಡೆ ಹೋಗಿದ್ದು ಬರೋಣ ಅಂದ್ಬಿಟ್ಟು ಹೋದ್ವಿ. ಗುರೂಜಿ ದೇವಸ್ಥಾನದ ಒಳಗಡೆ ಅಲ್ಲೆಲ್ಲ ಈ ರೀತಿ ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿ ಎಲ್ಲ ಚೆನ್ನಾಗಿ ಮಾಡಿದರು. ನಾವು ಹೋಗಿದ್ವಿ, ಅಷ್ಟು ಸರಿಯಾಗಿ ನೋಡಿರಲಿಲ್ಲ. ನಮ್ಮ ಮಕ್ಕಳು ಕಟ್ಕೊಂಡು ಹೋಗಿರ್ತಿದ್ವಲ್ಲ, ಕರೆಕ್ಟಾಗಿ ನೋಡಿರಲಿಲ್ಲ. ಅಲ್ಲಿ ತುಂಬ ಜನ ಬಂದಿದ್ದರು. ಆಮೇಲೆ ಲಾಸ್ಟಲ್ಲಿ ಊಟ ಎಲ್ಲ ಆದಮೇಲೆ ಈ ರೀತಿ ಎಲ್ಲ ಎಷ್ಟು ಜನ ಇದ್ದರು. ಅಲ್ಲೇ ನಾವು ದೇವಸ್ಥಾನ ನೋಡಿಕೊಂಡು ಹೋಗೋಣ ಅಂದ್ಬಿಟ್ಟು ಬಂದ್ವಿ. ಹೋಗಿದ್ದಕ್ಕೆ ಏನಂದರೆ ಅವ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡಂಗಾಯಿತು. ಆದರೂ ಅವ್ರು ಬ ಅವ್ರು ಹೇಳ್ತಿದ್ರಲ್ಲ ಗೀತೆಗಳೆಲ್ಲ, ಅದೆಲ್ಲ ಒಂಥರ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಕ್ಕೋ ಥರ ಆಗಿತ್ತು. ಇದು ಅವ್ರಿಗೆ ಅಲಂಕಾರ ಮಾಡಿದ್ದಿದ್ದು ರೀತಿ ಇತ್ತು. ಇದು ಮೇಲ್ಗಡೆ ಇದರಲ್ಲಿ ಚೌಟ್ರಿಲಿ ಮಾಡಿದ್ದಿದ್ದು. ಇದು ಊಟ ಈ ರೀತಿ ಮಾಡಿಸಿದ್ರು, ತುಂಬ ಚೆನ್ನಾಗಿತ್ತು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.